ವಂದೇ ಮಾತರಂ ವಿವಾದ ವಾಕ್ಸಮರ. ನಿನ್ನೆ ಪಾರ್ಲಿಮೆಂಟಿನ ಚಳಿಗಾಲದ ಅಧಿವೇಶನದ ಸೋಮವಾರ ಎಂಟನೇ ತಾರೀಕು ಡಿಸೆಂಬರ್ ದಿನವಿಡೀ ಹತ್ತು ಗಂಟೆಗಳ ಕಾಲ ಪೂರ್ವ ನಿಗದಿತ ಕಾರ್ಯಕ್ರಮದಂತೆ ವಂದೇ ಮಾತರಂ ಗೀತೆಯ ನೂರ ಐವತ್ತನೇ ಜಯಂತ್ಯುತ್ಸವದ ಅಂಗವಾಗಿ ಸುದೀರ್ಘ ಚರ್ಚೆ ನಡೀತು. ಈ ಚರ್ಚೆಯನ್ನು ಚರ್ಚೆಗೆ ಚಾಲನೆ ಕೊಟ್ಟಿದ್ದು ಕೂಡ ಇನ್ನಾರೂ ಅಲ್ಲ, ಸದನ ನಾಯಕರು ಹಾಗೂ ಪ್ರಧಾನಮಂತ್ರಿಯೂ ಆಗಿರುವ ನರೇಂದ್ರ ಮೋದಿಯವರೇ. ಈ ರೀತಿ ಚರಿತ್ರೆಯ ಪುಟಗಳನ್ನು ಮರು ಅವಲೋಕನ ಮಾಡೋದ್ರಲ್ಲಿ ಒಂದು ಎತ್ತಿದ ಕೈ ನರೇಂದ್ರ ಮೋದಿ. ನಮ್ಮ ನೆನಪಿರಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಪ್ರಧಾನಮಂತ್ರಿ ಆದರು. ಮರು ವರ್ಷವೇ ಜನವರಿ ಹತ್ತನೇ ತಾರೀಕು ಎರಡು ಸಾವಿರದ ಹದಿನೈದು ಅದು ಎಲ್ಲಿಂದ ಪತ್ತೆ ಮಾಡಿದ್ರೋ ಏನೋ, ಇದು ಗಾಂಧೀಜಿ ಘರ್ ವಾಪಸಿ ದಿವಸ್ ಅಂತ ಆ ವರ್ಷ ಪ್ರತಿ ವರ್ಷ ಹಿಂದಿನ ಸರ್ಕಾರಗಳು ಜನವರಿ ಹತ್ತನ್ನು ಅನವಾಸಿ ಭಾರತೀಯರ ದಿನಾಚರಣೆ ಅಂತ ಆಚರಿಸ್ತಾ ಇದ್ರು, ಭಾರತೀಯ ಪ್ರವಾಸಿ ದಿವಸ್ ಅಂತ ಆಚರಿಸ್ತಾ ಇದ್ರು. ಇವರು ಸ್ವತಃ ಗುಜರಾತಿ ಆಗಿರೋ ನರೇಂದ್ರ ಮೋದಿಯವರು, ಮಹಾತ್ಮ ಗಾಂಧಿಯವರು ಸೌತ್ ಆಫ್ರಿಕಾದಲ್ಲಿ ತಮ್ಮ ಇಪ್ಪತ್ತೊಂದು ವರ್ಷಗಳ ಸುದೀರ್ಘ ಹೋರಾಟದ ಬದುಕನ್ನು ಮುಗಿಸಿ ಭಾರತಕ್ಕೆ ವಾಪಸ್ಸಾಗಿ ಎರಡು ಸಾವಿರದ ಹದಿನೈದಕ್ಕೆ ನೂರು ವರ್ಷಗಳಾಗ್ತಾ ಇದೆ. ಅದರಿಂದ ಗಾಂಧೀಜಿ ಘರ್ ವಾಪಸಿ ದಿವಸ್ ಅಂತ ಆಚರಿಸ್ಬಿಟ್ಟು ಇಡೀ ದೇಶದ ಜನರನ್ನು, ತಮ್ಮದೇ ಪಕ್ಷದ ಸಹೋದ್ಯೋಗಿಗಳನ್ನು ಅಚ್ಚರಿಗೊಳಿಸ್ಬಿಟ್ರು. ಸೊ ಈ ರೀತಿ ಮತ್ತೊಮ್ಮೆ ಅದು ಹೇಗೆ ನೆನಪಿಸ್ಕೊಂಡ್ರೋ ಏನೋ, ಸಾವಿರದ ಎಂಟುನೂರ ಎಪ್ಪತ್ತೈದು ನವೆಂಬರ್ ಏಳು ಡಿಸೆಂಬರ್ ಏಳಕ್ಕೆ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯ್, ಬಂಕಿಂ ಚಂದ್ರ ಚಟರ್ಜಿ ಅಂತ ಕೂಡ ಅವರು ಪ್ರಸಿದ್ಧರಾಗಿದ್ದಾರೆ. ಅವರು ರಚಿಸಿದ ಈ ವಂದೇ ಮಾತರಂ ಗೀತೆಗೆ ನೂರ ಐವತ್ತು ವರ್ಷಗಳಾಯಿತು ಈ ವರ್ಷ ಮೊನ್ನೆ ಡಿಸೆಂಬರ್ ಏಳಕ್ಕೆ. ಇದರ ಬಗ್ಗೆ ಇಡೀ ರಾ ಸದನದ ಸದನದ ಎಲ್ಲ ಪಕ್ಷಗಳು ತಮ್ಮ ತಮ್ಮ ಅಭಿಪ್ರಾಯ ಮಂಡಿಸಲಿ ಅಂತಂದ್ಬಿಟ್ಟು ಮೋದಿಯವರ ಆಸೆ ಆಗಿತ್ತು. ಸ್ವತಃ ಅವರು ಈ ಚರ್ಚೆಗೆ ಚಾಲನೆ ಕೊಟ್ಟರು. ಅಂದಹಾಗೆ ವಂದೇ ಮಾತರಂ ಜೊತೆಗೆ ಇನ್ನು ಮೂರು ಇದೇ ಥರದ ಗೀತೆಗಳು ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಿವಿಧ ಕಾಲಘಟ್ಟಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯನ್ನು ಕೊಟ್ಟವು, ಪ್ರೇರಣೆಯನ್ನು ನೀಡಿದ್ವು. ಅದೇ ರೀತಿ ಒಂದು ರಾಷ್ಟ್ರೀಯತೆಯ ಭಾವನೆಯನ್ನು ಉದ್ದೀಪನಗೊಳಿಸಿದ್ವು. ವಂದೇ ಮಾತರಂ ಬಂಕಿಂ ಚಂದ್ರ ಚಟರ್ಜಿಯವರು ಬರೆದ ವಂದೇ ಮಾತರಂ ಗೀತೆ, ರವೀಂದ್ರನಾಥ್ ಟ್ಯಾಗೂರ್ ಅವರು ಬರೆದ ಜನಗಣಮನ ಅಧಿನಾಯಕ ಅನ್ನೋ ಗೀತೆ, ಅದೇ ರೀತಿ ಅಲ್ ಮೊಹಮ್ಮದ್ ಇಕ್ಬಾಲ್ ಬರೆದ ಸಾರೇ ಜಹಾಂ ಸೆ ಅಚ್ಛಾ ಹಿಂದೂಸ್ತಾನ್ ಹಮಾರಾ ಅನ್ನೋ ಒಂದು ಉರ್ದು ಗೀತೆ, ಅದೇ ರೀತಿ ಬಿಸ್ಮಿಲ್ ಅಮಿದ್ ಅಮಿದಾಬಾದಿ ಅಂತ ಬರೆದವರು ಒಬ್ಬ ಮುಸ್ಖ್ಯಾತ ಬಿಹಾರಿ ಮೂಲದ ಮುಸ್ಲಿಮರು ಬರೆದ ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮಹೈ, ಈ ನಾಲ್ಕು ಗೀತೆಗಳು ಸ್ವಾತಂತ್ರ್ಯ ಸಂಗ್ರಾಮದ ಉದ್ದಕ್ಕೂ ಕೂಡ ಕೇಳಿಬರ್ದು ಗುನುಗುಣಿಸ್ತಾ ಇದ್ವು, ಸ್ಫೂರ್ತಿ ನೀಡ್ತಾ ಇದ್ವು. ಅನೇಕ ಜನ ಕ್ರಾಂತಿಕಾರಿ ಹೋರಾಟಗಾರರು ಗಲ್ಲಿಗೆ ಇರುವಾಗ ವಂದೇ ಮಾತರಂ ಅನ್ನೋ ಘೋಷಣೆ ಹೇಳ್ತಾ ಈ ರಾಷ್ಟ್ರಕ್ಕೆ ತಮ್ಮ ಜೀವನ ಅರ್ಪಿಸಿದ್ರು ಇತ್ಯಾದಿ ಇವೆಲ್ಲ ದಂತಕಥೆಗಳಾಗ್ಬಿಟ್ಟಿವೆ. ಅಂದಾಗೆ ಈ ಬಂಕಿಂ ಚಂದ್ರ ಚಟರ್ಜಿ ಯಾರು ಗೊತ್ತಾ? ಅವರು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸ್ಥಾಪನೆಯಾದ ಕ ದೇಶದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಕಲ್ಕತ್ತಾ ವಿಶ್ವವಿದ್ಯಾಲಯದ ಮೊಟ್ಟ ಮೊದಲ ಇಬ್ಬರು ಪದವೀಧರರ ಪೈಕಿ ಈ ಬಂಕಿಂ ಚಂದ್ ಚಟರ್ಜಿ ಒಬ್ಬರಾಗಿದ್ದರು. ಅವರು ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಅಲ್ಲಿಂದ ಬಿ ಎ ಬಿ ಎ ಪದವಿಯನ್ನು ಪಡಿತಾರೆ. ತದನಂತರ ಕಾನೂನು ಪದವಿಯನ್ನು ಪಡಿತಾರೆ. ಈ ಮಧ್ಯ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಆವತ್ತಿನ ಬ್ರಿಟಿಷ್ ಸರ್ಕಾರದ ನಾಗರಿಕ ಸೇವೆಯನ್ನು ಸೇರ್ತಾರೆ. ಇವತ್ತು I A S I P S ಯಾವ ಥರ ಇದೆ ಆ ರೀತಿ ಆವಾಗ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತಿತ್ತು. ಅದರಲ್ಲಿ ಅವರು ಡೆಪ್ಯೂಟಿ ಕಲೆಕ್ಟರ್ ಮತ್ತು ಡೆಪ್ಯೂಟಿ ಮ್ಯಾಜಿಸ್ಟ್ರೇಟ್ ಆಗಿ ಆ ನಾಗರಿಕ ಸೇವೆಯನ್ನು ಸೇರ್ತಾರೆ. ಅಂದರೆ ಒಂಥರ I A S ಅಧಿಕಾರಿಯ ಅಧಿಕಾರಿಗೆ ಸರಿಸಮಾನವಾದ ಸೇವೆ. ಅಂದರೆ ಸರ್ಕಾರಿ ಅಧಿಕಾರಿಯಾಗಿದ್ಕೊಂಡ್ಬಿಟ್ಟೆ ಅವರಿಗೆ ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತೆ. ಅದರಲ್ಲೂ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ, ಆ ಕಾಲದ ವಿದ್ಯಮಾನಗಳ ಬಗ್ಗೆ ಅವ್ರಿಗೆ ಅಪಾರವಾದ ಅಧ್ಯಯನಶೀಲತೆ, ಆಸಕ್ತಿ ಮತ್ತು ಸೃಜನಶೀಲ ಸೃಜನಶೀಲ ಬರವಣಿಗೆ ಹವ್ಯಾಸ ಕೂಡ ಇರುತ್ತೆ. ಅವರೇ ಮುಂದೆ ಬಂಗದರ್ಶನ್ ಅನ್ನೋ ಒಂದು ಪತ್ರಿಕೆಯನ್ನು ಕೂಡ, ಸಾಹಿತ್ಯಿಕ ಮಾಸಪತ್ರಿಕೆಯನ್ನು ಶುರು ಮಾಡ್ತಾರೆ. ಆ ಬಂಗದರ್ಶನ್ ಪತ್ರಿಕೆಯಲ್ಲಿ ಅವರು ಡಿಸೆಂಬರ್ ಏಳು ಸಾವಿರದ ಎಂಟುನೂರ ಎಪ್ಪತ್ತೈದರಂದು ಈ ವಂದೇ ಮಾತರಂ ಗೀತೆಯನ್ನು ರಚಿಸ್ತಾರೆ. ಮುಂದೆ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಅದೇ ಬಂಗದರ್ಶನ್ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಒಂದು ಕಾದಂಬರಿಯನ್ನು ಬರಿತಾ ಹೋಗ್ತಾರೆ. ಅದರಲ್ಲಿ ಅದರ ಮೊದಲ ಅಧ್ಯಾಯದಲ್ಲೇ ಈ ವಂದೇ ಮಾತರಂ ಗೀತೆಯನ್ನು ಕೂಡ ಅಳವಡಿಸಿರ್ತಾರೆ. ಆ ಕಾದಂಬರಿ ಹೆಸರು ಆನಂದ್ ಮಠ್ ಅಂತ. ಆ ಕಾದಂಬರಿಯ ಕಥಾವಸ್ತು ಯಾವುದು ಅಂತಂದರೆ, ಸಾವಿರದ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಗಿಂತ ಬಹು ಮುಂಚೆನೇ, ಅಂದರೆ ಸಾವಿರದ ಏಳ್ನೂರ ಅರವತ್ತ್ಮೂರರಿಂದ ಸಾವಿರದ ಎಂಟುನೂರವರೆಗೂ ನಡೆದ ಬಂಗಾಳದಲ್ಲೇ ನಡೆದ ಸನ್ಯಾಸಿ ದಂಗೆ, ಸನ್ಯಾಸಿ ಫಕೀರ್ ದಂಗೆ ಅಂತ ಕರೀತಾರೆ ಇದನ್ನು. ಹಿಂದೂ ಮುಸ್ಲಿಂ ಸನ್ಯಾಸಿಗಳು ಇಬ್ಬರೂ ಕೂಡ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ದೌರ್ಜನ್ಯ, ಶೋಷಣೆ ಮತ್ತು ದಬ್ಬಾಳಿಕೆ ವಿರುದ್ಧ ಬಂಡೆದ್ದುಬಿಟ್ಟು ಒಂದು ದಂಗೆಯನ್ನು ನಿರಂತರ ಹೋರಾಟವನ್ನು ನಡೆಸಿರ್ತಾರೆ. ಅದನ್ನು ಮನಸ್ಸಲ್ಲಿಟ್ಕೊಂಡ್ಬಿಟ್ಟು ಈ ಆನಂದ್ ಮಠ್ ಕಾದಂಬರಿಯನ್ನು ರಚಿಸ್ತಾರೆ. ಅದರ ಮೊದಲ ಅಧ್ಯಾಯದಲ್ಲಿ ಈ ವಂದೇ ಮಾತರಂ ಗೀತೆ ಬರುತ್ತೆ. ಇದಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ದು ಯದುನಾಥ್ ಭಟ್ಟಾಚಾರ್ಯ ಅಂತ ಆ ಕಾಲದ ಸಂಗೀತಗಾರರು. ಅವರು ಇದಕ್ಕೆ ಸಂಗೀತ ಸಂಯೋಜನೆ ಮಾಡ್ತಾರೆ. ಮುಂದೆ ಸಾರ್ವಜನಿಕವಾಗಿ ವಂದೇ ಮಾತರಂ ಗೀತೆಯನ್ನು ವೇದಿಕೆಯಿಂದ ಹಾಡಿದ್ದು ಇನ್ಯಾರೂ ಅಲ್ಲ, ಗುರುದೇವ್ ಅಂತ ಮುಂದೆ ಪ್ರಸಿದ್ಧರಾದ ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಕಲ್ಕತ್ತಾದಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದ ವೇದಿಕೆಯಿಂದ ಈ ವಂದೇ ಮಾತರಂ ಗೀತೆಯನ್ನು ಹಾಡಿಬಿಟ್ಟು ರೋಮಾಂಚನವನ್ನುಂಟು ಮಾಡ್ತಾರೆ. ಆಗ ತಾನೇ ಸ್ವಾತಂತ್ರ್ಯ ಹೋರಾಟಕ್ಕೆ ಆರಂಭಕ್ಕೆ ದಿನಗಳು, ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಸಂಘಟಿತರಾಗ್ತಾ ಇದ್ದ ಕಾಲದಲ್ಲಿ ಈ ವಂದೇ ಮಾತರಂ ಅನ್ನೋ ಗೀತೆ ಮಾತ್ರವಲ್ಲ, ಅದರ ಶೀರ್ಷಿಕೆ ವಂದೇ ಮಾತರಂ ಅನ್ನೋದು ಒಂದು ಘೋಷವಾಕ್ಯ ಆಗೋಗ್ಬಿಡ್ತು. ಹೋದಲ್ಲಿ ಬಂದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲರೂ ಕೂಡ ವಂದೇ ಮಾತರಂ ಘೋಷಣೆ ಕೂಗ್ತಾ ಇದ್ರು. ವಂದೇ ಮಾತರಂ ಹಾ ಗೀತೆಯನ್ನು ಹಾಡ್ತಾ ಪ್ರಭಾತ್ ಫೇರಿ ಮಾಡ್ತಾ ಇದ್ರು, ಮೆರವಣಿಗೆಯನ್ನು ಮಾಡ್ತಾ ಇದ್ರು.
ಮುಂದೆ ಸಾವಿರದ ಒಂಬೈನೂರ ಐದರಲ್ಲಿ ತಮಗೆ ನೆನಪಿರಬಹುದು, ಆವತ್ತಿನ ಬ್ರಿಟಿಷ್ ಸರ್ಕಾರ ಬಂಗಾಲದ ವಿಭಜನೆ ಮಾಡಿಬಿಡುತ್ತೆ. ಅದರ ವಿರುದ್ಧ ಸಂಘಟಿತರಾಗಿಬಿಟ್ಟು ವಂಗಭಂಗ ವಿರೋಧಿ ಚಳವಳಿ ಶುರು ಆಗಿಬಿಡುತ್ತೆ. ಆ ಬಂಗಾಲ ವಿಭಜನೆ, ಪೂರ್ವ ಬಂಗಾಲ ಪಶ್ಚಿಮ ಬಂಗಾಲ, ಮುಸ್ಲಿಂ ಬಹುಸಂಖ್ಯಾತರಾದ ಪಶ್ಚ ಪೂರ್ವ ಬಂಗಾಲ, ಹಿಂದೂಗಳು ಬಹುಸಂಖ್ಯಾತರಾದ ಪಶ್ಚಿಮ ಬಂಗಾಲ, ಈ ಒಡೆದಾಳುವ ಸೂತ್ರವನ್ನು ಮೊದಲು ಅನುಷ್ಠಾನ ಮಾಡಿದ್ದೆ ಬ್ರಿಟಿಷರು ಸಾವಿರದ ಒಂಬೈನೂರ ಐದರಲ್ಲಿ. ಆ ಸಾವಿರದ ಒಂಬೈನೂರ ಐದರಲ್ಲಿ ಅದನ್ನು ವಿರೋಧಿಸಿಬಿಟ್ಟು ಬ ವಾರಣಾಸಿಯಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದಲ್ಲಿ ಸರಳಾದೇವಿ ಚೌಧರಾನಿ ಅನ್ನೋ ಸ್ವಾತಂತ್ರ್ಯ ಹೋರಾಟಗಾರತಿ ಮತ್ತೊಮ್ಮೆ ಈ ವಂದೇ ಮಾತರಂ ಗೀತೆಯನ್ನು ಹಾಡ್ತಾರೆ. ಅದಷ್ಟೇ ಅಲ್ಲ, ಮತ್ತೊಬ್ಬ ಬಂಗಾಲಿ ಚಿಂತಕ, ತತ್ವಶಾಸ್ತ್ರಜ್ಞ ಮತ್ತು ಹೋರಾಟಗಾರ ಬಿಪಿನ್ ಚಂದ್ರ ಪಾಲ್ ಅವರು ಒಂದು ಪತ್ರಿಕೆಯನ್ನು ಶುರು ಮಾಡ್ತಾರೆ. ಆ ಪತ್ರಿಕೆ ಹೆಸರು ಕೂಡ ಒಂದು ಇಂಗ್ಲೀಷ್ ದಿನಪತ್ರಿಕೆ. ಆ ಇಂಗ್ಲೀಷ್ ದಿನಪತ್ರಿಕೆ ಹೆಸರು ಕೂಡ ವಂದೇ ಮಾತರಂ. ಆ ಅದಕ್ಕೆ ಸಹಸಂಪಾದಕರಾಗಿ ಸೇರ್ಕೊಂಡಿದ್ದು ಯಾರು ಗೊತ್ತಾ? ಕ್ರಾಂತಿಕ ಆ ಕಾಲದಲ್ಲಿ ಕ್ರಾಂತಿಕಾರಿ ಹೋರಾಟಗಾರರಾಗಿದ್ದ ಅರವಿಂದೋ ಘೋಷ್. ತಮ್ಮ ನೆನಪಿರಲಿ, ಮುಂದೆ ಅರವಿಂದೋ ಘೋಷ್ ಈ ಹೋರಾಟದ ಬದುಕನ್ನು ಬಿಟ್ಬಿಟ್ಟು ಸನ್ಯಾಸವನ್ನು ಸ್ವೀಕರಿಸ್ತಾರೆ. ಆಧ್ಯಾತ್ಮಿಕ ಕಡೆ ಒಲವು ತೋರ್ಬಿಟ್ಟು ಪಾಂಡಿಚೇರಿಯಲ್ಲಿ ತಮ್ಮ ಅರವಿಂದ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಅದು ಬೇರೆ ಚರಿತ್ರೆ. ಸೊ ಅರವಿಂದೋ ಘೋಷ್ ಮತ್ತು ಬಿಪಿನ್ ಚಂದ್ರಪಾಲ್ ಶುರು ಮಾಡಿದ ಆ ಇಂಗ್ಲಿಷ್ ದಿನಪತ್ರಿಕೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಬಂಗಾಲದ ವಿಶೇಷವಾಗಿ ಆ ವಂಗಭಂಗ ಚಳವಳಿಯ ಹೋರಾಟಗಾರರಿಗೆ ಒಂದು ದೊಡ್ಡ ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ಏಳರಲ್ಲಿ ಬಿಕಾಜಿ ರುಸ್ತುಂಜಿ ಕಾಮಾ, ಒಬ್ಬ ಪಾರ್ಸಿ ಮಹಿಳೆ, ಆಕೆ ಸ್ವಾತಂತ್ರ್ಯ ಹೋರಾಟಗಾರ್ತಿ ಆಗಿದ್ದರು. ಆಕೆ ಒಂದು ವಿದೇಶಿ ನೆಲದಲ್ಲಿ, ಅಂದರೆ ಜರ್ಮನಿಯ ಸ್ಟುಟ್ ಸ್ಟುಟ್ಗರ್ಟ್ ಅನ್ನೋ ಒಂದು ಪ್ರದೇಶದಲ್ಲಿ ನಡೆದ ಅಂತಾರಾಷ್ಟ್ರೀಯ ಸಮಾಜವಾದಿಗಳ ಸಮ್ಮೇಳನದಲ್ಲಿ ಭಾರತದ ಸ್ವತಂತ್ರ ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲೇ ಒಂದು ತ್ರಿವರ್ಣ ಧ್ವಜವನ್ನು ತಯಾರಿಸ್ತಾರೆ. ಆ ಧ್ವಜದ ಮಧ್ಯದಲ್ಲಿ ವಂದೇ ಮಾತರಂ ಅಂತ ದೇವನಾಗರಿ ಲಿಪಿಯಲ್ಲಿ ಬರೆದಿರ್ತಾರೆ. ಅಂದಾಗ ಆ ತ್ರಿವರ್ಣ ಧ್ವಜದಲ್ಲಿ ಮೇಲೆ ಹಸಿರು, ಮಧ್ಯೆ ಹಳದಿ, ಕೆಳಗಡೆ ಕೆಂಪು ಪಟ್ಟಿಗಳಿರುತ್ತೆ. ಹಸಿರು ಇಸ್ಲಾಂ ಧರ್ಮದ ಪ್ರತೀಕವಾಗಿ, ಮಧ್ಯ ಹಳದಿ ಅದು ಹಿಂದೂ ಧರ್ಮದ ಪ್ರತೀಕವಾಗಿ, ಆ ಕೆಂಪು ಬಣ್ಣವನ್ನು ಅದನ್ನು ಬೌದ್ಧ ಧರ್ಮದ ಪ್ರತೀಕವಾಗಿ ಅವರು ಬಳಸಿರ್ತಾರೆ. ಅಂದಹಾಗೆ ಆ ಹಸಿರು ಪಟ್ಟಿ, ಮೇಲ್ಗಡೆದ್ದ ಹಸಿರು ಪಟ್ಟಿಯಲ್ಲಿ ಎಂಟು ಕಮಲಗಳ ಕಮಲಗಳನ್ನು ರಚಿಸಿರ್ತಾರೆ. ಅಂದರೆ ಆವತ್ತಿನ ಭಾರತದ ಎಂಟು ಪ್ರಮುಖ ಪ್ರಾಂತಗಳನ್ನು ಬಿಂಬಿಸಿರ್ತಾರೆ ಎಂಟು ಕಮಲಗಳ ಮೂಲಕ. ಮಧ್ಯದಲ್ಲಿ ವಂದೇ ಮಾತರಂ ಅಂತ ಬರೆದಿರ್ತಾರೆ. ಕೆಳಗಡೆ ಒಂದು ಕಡೆ ಬಿದಿಗೆ ಚಂದ್ರ, ಅದು ಇಸ್ಲಾಂ ಧರ್ಮವನ್ನು ಸೂಚಿಸುತ್ತೆ. ಮತ್ತೊಂದು ಕಡೆ ಸೂರ್ಯ, ಪ್ರಖರವಾದ ಸೂರ್ಯ, ಹಿಂದೂ ಧರ್ಮದ ಸಂಕೇತವಾದ ಸೂರ್ಯನನ್ನು ಬಿಂಬಿಸಿರ್ತಾರೆ. ಸೊ ಈ ರೀತಿ ವಿದೇಶಿ ನೆಲದಲ್ಲಿ ತ್ರಿವರ್ಣ ಧ್ವಜವನ್ನು ರೂಪಿಸಿಬಿಟ್ಟು ಅದರಲ್ಲಿ ವಂದೇ ಮಾತರಂ ಅಂತ ಬರೆದ್ಬಿಟ್ಟು ವಂದೇ ಮಾತರಂ ಪತಾಕೆಯನ್ನು ಹಾರಿಸಿರ್ತಾರೆ. ಈ ಬಿಕಾಜಿ ರುಸ್ತುಂಜಿ ಕಾಮ, ಮ್ಯಾಡಮ್ ಕಾಮ ಅಂತಲೇ ಅವರು ಪ್ರಸಿದ್ಧರಾದರು. ಇದು ಜಗತ್ತಿನಾದ್ಯಂತ ಎಲ್ಲೆಲ್ಲಿ ಭಾರತೀಯರಿದ್ದರೋ, ಅನಿವಾಸಿ ಭಾರತೀಯರು ಮತ್ತು ಸ್ವದೇಶದಲ್ಲಿದ್ದ ಭಾರತೀಯರು ಎಲ್ರಿಗೂ ಸ್ಫೂರ್ತಿ ಕೊಡ್ತಾ ಬಂತು ಈ ವಂದೇ ಮಾತರಂ ಗೀತೆ. ಇದರ ಮಧ್ಯೆ ಸಾವಿರದ ಒಂಬೈನೂರ ಐದರಲ್ಲಿ ಸೊ ಸಾವಿರದ ಒಂಬೈನೂರ ನಾಲ್ಕರಲ್ಲೇ ಇದೇ ರವೀಂದ್ರನಾಥ್ ಟ್ಯಾಗೋರ್ ಅವರು ಅಮರ್ ಸೋನಾರ್ ಬಾಂಗ್ಲಾ ಅನ್ನೋ ಗೀತೆಯನ್ನು ರಚಿಸ್ತಾರೆ. ಯಾಕಂದರೆ ಆಗ ಬಾಂಗ್ಲಾದೇಶ ಆ ಬಂಗಾಲದ ವಿಭಜನೆಯನ್ನು ವಿರೋಧಿಸ್ಬಿಟ್ಟು ಆ ಬಂಗಾಲಿ ಸಾಂಸ್ಕೃತಿಕ ಪರಂಪರೆಯನ್ನು ಬಿಂಬಿಸೋ ಅಮರ್ ಸೋನಾರ್ ಬಾಂಗ್ಲಾ ಅನ್ನೋ ಗೀತೆಯನ್ನು ರಚಿಸ್ತಾರೆ. ಆ ಗೀತೆ ಮುಂದೆ ನೋಡಿ ಎಂತಹ ಕಾಕತಾಳೀಯ, ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಗತಿಸಿ ನಲವತ್ತು ವರ್ಷಗಳಾದ ಮೇಲೆ ಪಾಕಿಸ್ತಾನದ ವಿಭಜನೆಯ ಮೂಲಕ ವಿಮೋಚನೆಗೊಂಡ ಬಾಂಗ್ಲಾದೇಶದ ರಾಷ್ಟ್ರಗೀತೆ ಆಗಿಬಿಡುತ್ತೆ. ಅದಾದ ನಂತರ ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಜನಗಣಮನ ಅಧಿನಾಯಕ ಜನಹೇ ಅಂದರೆ ಭಾರತ ಭಾಗ್ಯವಿಧಾತ ಅನ್ನೋ ಶೀರ್ಷಿಕೆ ಈ ಪದ್ಯವನ್ನು ಅವರು ರಚಿಸ್ತಾರೆ. ಸೊ ಜನಗಣಮನ ಜೊತೆಗೇ ಈ ವಂದೇ ಮಾತರಂ ಮೊದಲು ಹುಟ್ಟಿತು. ಅದಾದ ನಂತರ ಜನಗಣಮನ ಅಧಿನಾಯಕ ಗೀತೆಯನ್ನು ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದರು. ಅಂದಹಾಗೆ ವಂದೇ ಮಾತರಂ ಗೀತೆಗೆ ಸಂಗೀ ಸಂಗೀತ ಸಂಯೋಜನೆ ಮಾಡಿಸಿ ಸಾರ್ವಜನಿಕವಾಗಿ ಅದನ್ನು ಜನಪ್ರಿಯಗೊಳಿಸಿದ್ದೆ ರವೀಂದ್ರನಾಥ್ ಟ್ಯಾಗೋರ್. ಮುಂದೆ ಕಾಂಗ್ರೆಸ್ ಹೋ ಹೋರಾಟ, ಸ್ವಾತಂತ್ರ್ಯ ಆಂದೋಲನ ದಿಕ್ ತೀವ್ರಗೊಳ್ತಾ ಹೋದ ಹಾಗೆಯೇ ಸ್ವದೇಶಿ ವಿದೇಶಿ ವಸ್ತುಗಳ ಬಹಿಷ್ಕಾರ, ಸ್ವದೇಶಿ ಆಂದೋಲನ ಇತ್ಯಾದಿಗಳೆಲ್ಲ ಕಾವು ಪಡೆದುಕೊಳ್ತಾ ಹೋದ್ಮೇಲೆ ಈ ವಂದೇ ಮಾತರಂ ಅನ್ನೋದು ಕ್ರಾಂತಿಕಾರಿಗಳ ಉದ್ಘೋಷವಾಗೋಗ್ಬಿಡುತ್ತೆ. ಎಲ್ಲೆಲ್ಲಿ ವಂದೇ ಮಾತರಂ ಅಂತ ಕೂಗ್ತಾ ಇದ್ರು ಅವ್ರನ್ನೆಲ್ಲ ಬ್ರಿಟಿಷ್ ಸರ್ಕಾರ ಅವ್ರನ್ನ ಬಂಧಿಸಿ ಅವ್ರಿಗೆ ಚಿತ್ರಹಿಂಸೆ ಕೊಡುತ್ತೆ. ಶಾಲಾ ಮಕ್ಕಳು ಎಲ್ಲೋ ಒಂದು ಕಡೆ ಆ ವಂದೇ ಮಾತರಂ ಗೀತೆ ಹಾಡಿದ್ರು ಅಂತ ಅವ್ರ ಮೇಲೆಲ್ಲ ಪ್ರ ಒಂದೊಂದು ಶಾಲೆಗೆ ಐದೈದು ರೂಪಾಯಿ ದಂಡ ವಿಧಿಸಿ ವಿಧಿಸುತ್ತೆ ಬ್ರಿಟಿಷ್ ಸರ್ಕಾರ. ಬ್ರಿಟಿಷ್ ಸರ್ಕಾರ ಅದನ್ನು ನಿಷೇಧ ಮಾಡಿದಷ್ಟು ವಂದೇ ಮಾತರಂ ಗೀತೆಯ ಜನಪ್ರಿಯತೆ ಹೆಚ್ಚುತ್ತಾ ಹೋಗುತ್ತೆ. ಯಾಕಂದರೆ ಬ್ರಿಟಿಷ್ ಸರ್ಕಾರ ಬಯಸಿದ್ದು ಗಾಡ್ ಸೇವ್ the king ಅಂತ, ಆ ಬ್ರಿಟನ್ನಿನ ರಾಷ್ಟ್ರಗೀತೆಯನ್ನು ಎಲ್ಲರೂ ಹಾಡಲಿ ಅಂತ ಒತ್ತಾಯ ಮಾಡ್ತಾ ಇರ್ತಾರೆ. ಅದನ್ನು ಧಿಕ್ಕರಿಸ್ಬಿಟ್ಟು ಈ ವಂದೇ ಮಾತರಂ ಗೀತೆಯನ್ನು ಹಾಡ್ತಾ ಇರ್ತಾರೆ. ಇದರ ಮಧ್ಯೆ ಈ ಕ್ರಾಂತಿಕಾರಿ ಹೋರಾಟಗಾರರಿಗೆ ಮತ್ತೆರಡು ಹಾಡುಗಳು ತುಂಬ ಜನಪ್ರಿಯವಾಗಿಬಿಡುತ್ತೆ. ಮೊಹಮ್ಮದ್ ಇಕ್ಬಾಲ್, ಅಲ್ಲಮಾ ಮೊಹಮ್ಮದ್ ಇಕ್ಬಾಲ್ ಅಂತ ಆಮೇಲೆ ಅವರು ಪ್ರಸಿದ್ಧರಾದರು. ಆತ ಒಬ್ಬ ವಿದ್ವಾಂಸ ಆಗಿದ್ದ, ಖ್ಯಾತ ವಿದ್ವಾಂಸ ಮತ್ತು ಸಾಹಿತಿ ಆಗಿದ್ದರು ಮತ್ತು ಪ್ರಾಧ್ಯಾಪಕರು ಕೂಡ ಆಗಿದ್ದರು. ಲಾಹೋರ್ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರು ಕೂಡ ಆಗಿದ್ದರು. ಅವರು ಸಾವಿರದ ಒಂಬೈನೂರ ಹತ್ತರಲ್ಲಿ ಒಂದು ಪದ್ಯವನ್ನು ಬರೆಸ ಬರೀತಾರೆ, ಸಾರೇ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಅಂತ. ಅದು ಇವತ್ತು ಕೂಡ ಜನಪ್ರಿಯವಾಗಿದೆ. ವಿಶೇಷವಾಗಿ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ, ಯಾವತ್ತು ಮಿಲಿಟರಿ ಬ್ಯಾಂಡ್ನಲ್ಲಿ ಆ ಸಾರೇ ಜಹಾಂ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ, ಏ ಬುಲ್ಬುಲೆ ಹೈ ಹಮ್ ಬುಲ್ಬುಲೆ ಹೈ ಇಸ್ಕಿ ಗುಲ್ಸಿತಾ ಹಮಾರಾ ಅನ್ನೋ ಒಂದು ಸುಂದರವಾದ ಹಾಡನ್ನು ಬರೆದರು. ಅದರಲ್ಲಿ ಭಾರತದ ಇಡೀ ಭೌಗೋಳಿಕ ಪ್ರದೇಶ, ಇಡೀ ಅಲ್ಲಿನ ಸಾಂಸ್ಕೃತಿಕ ಸೌಂದರ್ಯ ಮತ್ತು ಭವ್ಯ ಪರಂಪರೆಯನ್ನು ಅದ್ಭುತವಾಗಿ ಚಿತ್ರಿಸಿದರು ಈ ಮೊಹಮ್ಮದ್ ಇಕ್ಬಾಲ್. ಆದರೆ ಚಾರಿತ್ರಿಕ ವಿಪರ್ಯಾಸ ಯಾ ಎಂಥದ್ದು ಅಂತಂದರೆ, ಈ ರೀತಿ ಈ ಅಖಂಡ ಭಾರತದ ಅಭಿ ನಿಷ್ಠಾವಂತ ಪ್ರಜೆ ಮತ್ತು ಅಭಿಮಾನಿಯಾಗಿದ್ದ ಈ ಕವಿ ಮೊಹಮ್ಮದ್ ಇಕ್ಬಾಲ್ ಮುಂದೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮುಸ್ಲಿಂ ಲೀಗ್ ಜೊತೆ ಗುರುತಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಡೆದ ಪ್ರಪ್ರಥಮ ಮುಸ್ಲಿಂ ಲೀಗ್ ಸಮಾವೇಶದಲ್ಲಿ, ಸಮ್ಮೇಳನದಲ್ಲಿ ಅವರು ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ನಾವು ಭಾರತದ ಮುಸಲ್ಮಾನರು ನಮ್ಮ ಧಾರ್ಮಿಕ ಅಸ್ತಿತ್ವ, ನಮ್ಮ ಆಧ್ಯಾತ್ಮಿಕ ಚಿಂತನೆ, ನಮ್ಮ ರಾಜಕೀಯ ಅಧಿಕಾರ ಇವೆಲ್ಲವನ್ನು ಉಳಿಸ್ಕೊಳ್ಬೇಕು ಅಂತಂದರೆ ಹಿಂದೂ ಮತ್ತು ಮುಸ್ಲಿಂ ಎರಡು ಪ್ರತ್ಯೇಕ ರಾಷ್ಟ್ರಗಳ ರಚನೆ ಅನಿವಾರ್ಯ ಅನ್ನೋ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದು ಇದೇ ಮೊಹಮ್ಮದ್ ಇಕ್ಬಾಲ್. ಒಂದು ಕಾಲದಲ್ಲಿ ಸಾರೇ ಜಹಾನ್ ಸೆ ಅಚ್ಚಾ ಅನ್ನೋ ಒಂದು ರಾಷ್ಟ್ರಗೀತೆಯನ್ನು ಬರೆದ ವ್ಯಕ್ತಿ ಮುಂದೆ ಭಾರತ ವಿಭಜನೆ ನಂತರ ಮೊಹಮ್ಮದ್ ಅಲಿ ಜಿನ್ನಾ ಅವ್ರ ಜೊತೆಗೆ ಸೇರ್ಕೊಂಡ್ಬಿಟ್ಟು ಪಾಕಿಸ್ತಾನಕ್ಕೆ ವಲಸೆ ಹೋಗ್ಬಿಡ್ತಾರೆ, ಅಲ್ಲೇ ನೆಲೆಸ್ತಾರೆ. ಸೊ ಅದ್ರ ಜೊತೆಗೆ ಇನ್ನೊಂದು ಗೀತೆ ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮಹೆ ಅನ್ನೋ ಗೀತೆಯನ್ನು ಈ ಬಿಸ್ಮಿಲ್ ಅಜೀಮಾಬಾದಿ ಅನ್ನೋ ಒಬ್ಬ ಕವಿ ಬರೆದಿರ್ತಾರೆ. ಅದನ್ನು ಜನಪ್ರಿಯಗೊಳಿಸಿದವರು ರಾಮ್ ಪ್ರಸಾದ್ ಬಿಸ್ಮಿಲ್ ಅನ್ನೋ ಒಬ್ಬ ಕ್ರಾಂತಿಕಾರಿ ಹೋರಾಟಗಾರ. ಅವ್ರನ್ನ ಮುಂದೆ ಬ್ರಿಟಿಷರು ಗಲ್ಲಿಗೇರಿಸ್ತಾರೆ. ಅವರು ಈ ಸರ್ಫರೋಶಿ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮಹೆ ಅನ್ನೋ ಹಾಡನ್ನು ಹಾಡ್ತಾ ಅವರು ಗಲ್ಲಿಗೆ ನೇಣುಗಮನ್ನು ಏರ್ತಾರೆ. ಈ ಸರ್ಫರೋಶಿ ಕಿ ತಮನ್ನಾ ಅನ್ನೋ ಹಾಡು ಸರ್ದಾರ್ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಮತ್ತು ಅವರ ಸಂಗಾತಿಗಳು ಎಲ್ರಿಗೂ ಕೂಡ ಸ್ಫೂರ್ತಿ ಕೊಟ್ಟಿತ್ತು ಈ ಸರ್ಫರೋಶಿ ಕಿ ತಮನ್ನಾ ಅನ್ನೋ ಹಾಡು. ಅಂದರೆ ಕ್ರಾಂತಿಯ ಕಿಡಿ ನಮ್ಮ ಹೃದಯದಲ್ಲಿ ಹೊತ್ತಿ ಉರಿತಾ ಇದೆ ಅನ್ನೋ ಭಾವಾರ್ಥವಿರೋ ಹಾಡು. ಈ ನಾಲ್ಕು ಗೀತೆಗಳು ಕೂಡ ಸ್ವಾತಂತ್ರ್ಯ ಸಂಗ್ರಾಮದುದ್ದಕ್ಕೂ ತುಂಬ ಜನಪ್ರಿಯವಾಗಿದ್ದು ಹೋರಾಟಗಾರರಿಗೆ ಸ್ಫೂರ್ತಿ ಕೊಡ್ತಿದ್ದು ನಿಜ. ಆದರೆ ಸಾವಿರದ ಒಂಬೈನೂರ ತೊಂ ಮೂವತ್ತೇಳರಲ್ಲಿ ಕಾಂಗ್ರೆಸ್, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಲ್ಲಿ ಒಂದು ದೊಡ್ಡ ವಿವಾದ ಎಬ್ಬಿಸ್ಬಿಡ್ತಾರೆ. ಯಾರು? ಮಹಮ್ಮದ್ ಅಲಿ ಜಿನ್ನಾ. ಅಷ್ಟೊತ್ತಿಗಾಗಲೇ ಮುಸ್ಲಿಂ ಲೀಗ್ ಜೊತೆಗೆ ಗುರುತಿಸಿಕೊಂಡಿದ್ದ ಮಹಮ್ಮದ್ ಅಲಿ ಜಿನ್ನಾ ಕಾಂಗ್ರೆಸ್ನ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಅಡೆತಡೆಗಳನ್ನ ಎತ್ ಎತ್ತಾ ಹೋಗ್ತಾರೆ, ಆಕ್ಷೇಪಗಳನ್ನ ಎತ್ತಾ ಹೋಗ್ತಾರೆ. ಹಿಂದೂಗಳು ಮುಸ್ಲಿಮರು ಎರಡು ಪ್ರತ್ಯೇಕ ರಾಷ್ಟ್ರಗಳು, ಅವರು ಕೂಡಿ ಬಾಳೋ ಸಾಧ್ಯ ಇಲ್ಲ ಅನ್ನೋ ತಮ್ಮ ಸಿದ್ಧಾಂತವನ್ನು ಪ್ರಚೋ ಅದಕ್ಕೆ ಪೂರಕವಾಗಿಬಿಟ್ಟು ಈ ವಂದೇ ಮಾತರಂ ಗೀತೆಯ ಸಮಗ್ರ ನಿರೂಪಣೆಯನ್ನು ವಿರೋಧಿಸ್ತಾರೆ. ಇಲ್ಲ, ಅದರ ಮೊದಲ ಎರಡು ಪಂಕ್ತಿಗಳು ಪರವಾಗಿಲ್ಲ, ಇನ್ನು ಉಳಿದಿಲ್ಲ ನೀವು ತೆಗೆದುಹಾಕಬೇಕಂತ ಒತ್ತಾಯ ಮಾಡಿದಾಗ, ಯಾಕಂದರೆ ಅದರಲ್ಲಿ ಹಿಂದೂ ದೇವತೆಗಳಾದ ಲಕ್ಷ್ಮೀ, ದುರ್ಗಾ ಇತ್ಯಾದಿಗಳ ಪ್ರಸ್ತಾಪ ಇರುತ್ತೆ ಅಂತ ಅಂದ್ಬಿಟ್ಟು ಅವರು ತುಂಬ ಒತ್ತಡ ಹೇರಿದಾಗ ಆವತ್ತಿನ ಕಾಂಗ್ರೆಸ್ ನಾಯಕತ್ವ ಒಂದು ಸಮಿತಿಯನ್ನು ರಚಿಸುತ್ತೆ. ಆ ಸಮಿತಿಯಲ್ಲಿ ಸ್ವತಃ ರವೀಂದ್ರನಾಥ್ ಟ್ಯಾಗೋರ್ ಇರ್ತಾರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ತಾರೆ, ಜವಾಹರ್ಲಾಲ್ ನೆಹರು ಇರ್ತಾರೆ, ಆಚಾರ್ಯ ನರೇಂದ್ರ ದೇವ್ ಇರ್ತಾರೆ ಮತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಇರ್ತಾರೆ. ಅವರೆಲ್ಲರೂ ಕೂಡ ಚರ್ಚೆ ಮಾಡಿಬಿಟ್ಟು ಮೊದಲ ಎರಡು ಪಂಕ್ತಿಗಳನ್ನು ಸೇರಿಸಿ ಆ ವಂದೇ ಮಾತರಂ ಅದು ನಮ್ಮ ರಾಷ್ಟ್ರೀಯ ಗಾಯನವಾಗಿರುತ್ತೆ ಅಂತ ಒಂದು ನಿರ್ಣಯವನ್ನು ಪಾಸ್ ಮಾಡ್ತಾರೆ. ಇದಾದ ನಂತರ ಮುಂದೆ ಸ್ವಾತಂತ್ರ್ಯ ಹತ್ ಸ್ವಾತಂತ್ರ್ಯ ಹತ್ತಿರವಾಗ್ತಾ ಬಂದ ಹಾಗೆಯೇ ಮಹಮ್ಮದ್ ಅಲಿ ಜಿನ್ನಾ ಅವರ ಒಂದು ಕ್ರೂರ, ಅತ್ಯಂತ ಕ್ರೂರವಾದ ಡೈರೆಕ್ಟ್ ಆ್ಯಕ್ಷನ್ ಅನ್ನೋ ಕರೆಯಿಂದಾಗಿ ರಾಷ್ಟ್ರ ವಿಭಜನೆಗೆ ವೇದಿಕೆ ಸಿದ್ಧವಾಗಿಬಿಡುತ್ತೆ. ಎರಡು ಕಡೆ ಹಿಂದೂ ಮುಸ್ಲಿಮರ ನಡುವೆ ಘೋರವಾದ ಸಂಘರ್ಷ, ಹಿಂಸೆ, ಹಿಂಸಾಚಾರ, ರಕ್ತಪಾತ ನಡೆಯುತ್ತೆ. ಲಕ್ಷಾಂತರ ಮಂದಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ವಲಸೆ ಹೋಗ್ತಾರೆ. ಪಂಜಾಬ್ ಮತ್ತು ಬಂಗಾಲ್ ಎರಡೂ ರಾಜ್ಯಗಳ ವಿಭಜನೆ ಆಗೋಗ್ಬಿಡುತ್ತೆ. ಪೂರ್ವ ಬಂಗಾಲ ಪೂರ್ವ ಪಾಕಿಸ್ತಾನ ಆಗುತ್ತೆ, ಪಶ್ಚಿಮ ಪಂಜಾಬು ಪಶ್ಚಿಮ ಪಾಕಿಸ್ತಾನವಾಗಿಬಿಡುತ್ತೆ. ಇದೆಲ್ಲವೂ ಚರಿತ್ರೆ. ಅಷ್ಟೊತ್ತಿಗಾಗಲೇ ಸಂವಿಧಾನ, ಭಾರತದ ಸಂವಿಧಾನ ತಯಾರಾಗಿರುತ್ತೆ. ಸ್ವಾತಂತ್ರ್ಯ ಬಂದು ಮೂರು ವರ್ಷದ ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಸಂವಿಧಾನ ಅಸ್ತಿತ್ವಕ್ಕೆ ಬರೋ ಎರಡು ದಿವಸ ಮುಂಚೆ, ಅಂದರೆ ಜನವರಿ ಇಪ್ಪತ್ನಾಲ್ಕಕ್ಕೆ ಬಾಬು ರಾಜೇಂದ್ರ ಪ್ರಸಾದ್ ಅವರು ಅವರು ಮುಂದೆ ರಾಷ್ಟ್ರಪತಿ ಆಗೋರಿದ್ದರು, ಸಂವಿಧಾನ ಸಭೆಯ ಅಧ್ಯಕ್ಷರು ಆಗಿದ್ದರು. ಅವರು ಅಧಿಕೃತವಾಗಿ ಪ್ರಕಟಣೆ ಹೊರಡಿಸ್ಬಿಟ್ಟು ಈ ಜನಗಣಮನ ಅಧಿನಾಯಕ ಜಯ ಹೇ ಅನ್ನೋ ಹಾಡು ರಾಷ್ಟ್ರಗೀತೆ ಆಗುತ್ತೆ.
ವಂದೇ ಮಾತರಂ ಅದು ರಾಷ್ಟ್ರೀಯ ಗಾಯನವಾಗುತ್ತೆ, ಎರಡಕ್ಕೂ ಸಮಾನ ಸ್ಥಾನಮಾನ ಸಮಾನ ಗೌರವವನ್ನು ಕೊಡಬೇಕಾಗುತ್ತೆ ಅಂತ ಘೋಷಣೆ ಮಾಡಿಬಿಡ್ತಾರೆ. ಆಮೇಲೆ ಜನಗಣನ ಕೂಡ ಅಷ್ಟೇ, ಅದು ಮೂಲ ರಚನೆಯಲ್ಲಿ ಐದು ಪಂಕ್ತಿಗಳಿದ್ವು, ಅದರ ಪೈಕಿ ಮೊದಲ ಎರಡು ಪಂಕ್ತಿಗಳನ್ನು ಮಾತ್ರ ಅಳವಡಿಸ್ಕೊಂಡು ಐವತ್ತೈದು ಸೆಕೆಂಡ್ಗಳ ರಾಷ್ಟ್ರಗೀತೆಯನ್ನಾಗಿ ರೂಢಿಸ್ಕೊಂಡು ಬರಲಾಗುತ್ತೆ. ಅದೇ ರೀತಿ ಈ ವಂದೇ ಮಾತರಂ ಆರು ಪಂಕ್ತಿಗಳಿದ್ವು, ಆ ಪೈಕಿ ಮೊದಲ ಎರಡು ಪಂಕ್ತಿಗಳನ್ನು ಆರಿಸ್ಕೊಂಡ್ಬಿಟ್ಟು ರಾಷ್ಟ್ರೀಯ ಗಾಯನವನ್ನಾಗಿ ಗುರುತಿಸ್ತಾರೆ. ಇದೆಲ್ಲ ಆದಮೇಲೆ ಮತ್ತೆ ಚರ್ಚೆ ಆತಕ್ಕೆ ಈ ಇತಿಹಾಸದ ಮರು ಅವಲೋಕನಕ್ಕಾಗಿ ಇಂಥ ಚರ್ಚೆ ಅಗತ್ಯವಾಗಿತ್ತು. ಸಾಕಷ್ಟು ಬಾಣ ಬಿರುಸುಗಳ ಪ್ರಯೋಗ ಆಯಿತು. ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೆ ಜವಾಹರ್ಲಾಲ್ ನೆಹರೂರವರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದರು. ಅವತ್ತು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಜಿನ್ನಾ ಅವರ ಒತ್ತಡಕ್ಕೆ ಮಣಿದು ಈ ವಂದೇ ಮಾತರಂ ಗೀತೆಯನ್ನು ತುಂಡು ತುಂಡು ಮಾಡ ಮಾಡಿಬಿಟ್ರು ಕಾಂಗ್ರೆಸ್ನವರು. ಅದರಿಂದಾಗನೇ ಅದು ರಾಷ್ಟ್ರ ವಿಭಜನೆಯ ಬೀಜವನ್ನು ಬಿತ್ತಲಿಕ್ಕೆ ಕಾರಣವಾಯಿತು ಅಂತ ಹೇಳಿದರು. ಆದರೆ ಜವಾಹರ್ಲಾಲ್ ನೆಹರು ಅವತ್ತು ಪ್ರಧಾನಮಂತ್ರಿ ಆಗಿರಲಿಲ್ಲ, ಆ್ಯಂಡ್ ಅವರೊಬ್ಬರೇ ಆ ತೀರ್ಮಾನ ತಗೊಂಡಿರಲಿಲ್ಲ. ಮಹಾತ್ಮ ಗಾಂಧಿಯವರ ಸನ್ನಿಧಿಯಲ್ಲೇ ಆ ಸಮಿತಿ ರವೀಂದ್ರನಾಥ್ ಟ್ಯಾಗೋರ್, ಸುಭಾಷ್ ಚಂದ್ರ ಬೋಸ್, ಆಚಾರ್ಯ ನರೇಂದ್ರ ದೇವ್, ಮೌಲಾನಾ ಆಜಾದ್, ಜವಾಹರ್ಲಾಲ್ ನೆಹರು ಇದ್ದ ಸಮಿತಿ ಒಂದು ಸಾಮೂಹಿಕ ತೀರ್ಮಾನವನ್ನು ತೆಗೆದುಕೊಂಡಿತ್ತು. ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಆ ಥರದ ಒತ್ತಡ ಇತ್ತು. ಅವ್ರ ಕೈಯಲ್ಲಿ ಸ್ವಾತಂತ್ರ್ಯವೂ ಇರಲಿಲ್ಲ, ಅಧಿಕಾರವೂ ಇರಲಿಲ್ಲ, ದೇಶಕ್ಕೊಂದು ಸಂವಿಧಾನವೂ ಇರಲಿಲ್ಲ. ಆವತ್ತಿನ ಸ್ವಾತಂತ್ರ್ಯ ಸಂಗ್ರಾಮದ ಒತ್ತಡದಲ್ಲಿ ಕೈಗೊಂಡ ತೀರ್ಮಾನ. ಅವರು ಕೂಡ ಮನುಷ್ಯರಾಗಿದ್ದರು, ಅನುದ್ದೇಶದ ಪ್ರಮಾದವಾಗಿರ್ಬೋದು. ಆದರೆ ಪ್ರತಿ ಮೋದಿಯವರ ಈ ಧೋರಣೆಗೆ ಕಾರಣ ಇವತ್ತಿನ ನೆಹರು ಸಂತತಿ ಏನಿದೆ ಅವರ ದರ್ಪ, ದುರಹಂಕಾರ, ದೌಲತ್ತು ಇತ್ಯಾದಿಗಳನ್ನು ನೋಡಿ ಆಮೇಲೆ ನಿರಂತರವಾದ ನಿಂದನೆ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಗುಜರಾತ್ ಮುಖ್ಯಮಂತ್ರಿ ಆದ ದಿನದಿಂದ ಈ ನೆಹರು ಸಂತತಿಯ ಮೂರು ನಾಲ್ಕನೇ ಪೀಳಿಗೆಯವರು ವ್ಯಕ್ತಿಗತವಾಗಿ ತಮ್ಮನ್ನು ನಿಂದಿಸ್ತಾ ಬಂದಿರೋದ್ರ ಬಗ್ಗೆ ಸ್ವಲ್ಪ ಪ್ರಕ್ಷುಬ್ಧವಾಗಿದ್ದಾರೆ ನರೇಂದ್ರ ಮೋದಿಯವರು. ಅವರು ಬಹುಶಃ ಆ ನೆಹರು ಯುಗ ಮುಗ ಅವತ್ತೇ ಮುಗಿದೋಯ್ತು ಅನ್ನೋದನ್ನು ಗ್ರಹಿಸ್ಬಿಟ್ರೆ ಒಳ್ಳೆಯದು ಅಂತ ಕಾಣುತ್ತೆ. ಆ ನೆಹರುಗೂ ಇವತ್ತಿನ ನೆಹರು ಸಂತತಿಗೂ ಏನೂ ಸಂಬಂಧವೇ ಇಲ್ಲ. ಎಲ್ಲೋ ಒಂದು ಕಡೆ ಈ ವಿವಾದ ಅಂದರೆ ನೆಹರು ಖಂಡನೆ, ನರೇಂದ್ರ ಮೋದಿಯ ನಿಂದನೆ ಎರಡನ್ನೂ ನಿಲ್ಲಿಸಿ ಮುಂದುವರಿಯಬೇಕಾದ ಅಗತ್ಯ ಇದೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.